ಅವ್ರಿಗೆ ಬರೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಅವರಿಗೆ ಬರೋಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಅಮ್ಮ ಎಲ್ಲ ಸರಿ ಬರ್ರಿ ಅಮ್ಮ, ದಯವಿಟ್ಟು ಶಿವರಾಜ್ ಕುಮಾರ್ ಮೇಲ್ ಬರ್ತಾರೆ. ನಮ್ ಜೊತೆ ರಂಗ ರಂಗ ಬೈಕ್ ಕೊಡಿಲಿ ಕರ್ಕೊ, ಮೇಲ್ ಮೇಲ್ ಕರ್ಕೊ, ಶಿವಣ್ಣ ಮೇಲ್ ಕರ್ಕೊ. ಅಕ್ಕ ಅಕ್ಕ, ನಮ್ಮ ನಿಮ್ಮೆಲ್ಲರ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು. ಅವ್ರಿಗೆ ಬರೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಅವರಿಗೆ ಬರೋಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಅಮ್ಮ ಎಲ್ಲ ಸರಿ ಬರ್ರಿ ಅಮ್ಮ, ದಯವಿಟ್ಟು ಶಿವರಾಜ್ ಕುಮಾರ್ ಮೇಲ್ ಬರ್ತಾರೆ. ನಮ್ ಜೊತೆ ರಂಗ ರಂಗ ಬೈಕ್ ಕೊಡಿಲಿ ಕರ್ಕೊ, ಮೇಲ್ ಮೇಲ್ ಕರ್ಕೊ, ಶಿವಣ್ಣ ಮೇಲ್ ಕರ್ಕೊ. ಅಕ್ಕ ಅಕ್ಕ, ನಮ್ಮ ನಿಮ್ಮೆಲ್ಲರ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಇವತ್ತು ದಂಪತಿಗಳ ಸಮೇತರಾಗಿ ಇವತ್ತು ಬೆಂಕಿ ನಗರಕ್ಕೆ ಆಗಮಿಸಿದ್ದಾರೆ. ಇವತ್ತು ಉಗಾದಿ ಸಂಭ್ರಮವನ್ನ ಈ ನಮ್ಮೆಲ್ಲರ ಜನ ಸಾಮಾನ್ಯರ ನಡುವೆ ಇವತ್ತು ಆಚರಣೆಯನ್ನ ಮಾಡುವ ಮುಖಾಂತರವಾಗಿ ನಮ್ಮನ್ನ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಬರೆ ಮಾಡ್ಕೊಂತ ಇದ್ದೀವಿ. ಗೀತಾ ಶಿವರಾಜ್ ಕುಮಾರ್ ಅವರಿಗೆ ದಯವಿಟ್ಟು ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಜನಪ್ರಿಯ ನಾಯಕ ಎಚ್ ಪಾಲಾಕ್ಷಿ ಅವರ ನೇತೃತ್ವದಲ್ಲಿ ನವ ಸಂವತ್ಸರದಲ್ಲಿ
ಕರುನಾಡ ಚಕ್ರವರ್ತಿ hat-trick hero doctor Shivaraj Kumar ಅವರಿಗೆ ಆರ್ಥಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾಜಿ ಸಂಸತ್ ಸದಸ್ಯರಾದ ಆಯನೂರು ಮಂಜುನಾಥ್ ರವರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದ ಮತ್ತು ಕೆ ದೇವೇಂದ್ರಪ್ಪ, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಗಿರೀಶ್ ರವರಿಗೂ, ವೇದಿಕೆ ಮೇಲಿರುವ ಎಲ್ಲ ಮುಖಂಡರಿಗೂ, ನಮ್ಮ ಕೆಪಿಸಿಸಿ ಕಾರ್ಯದರ್ಶಿಯಾದ ಕಲಗೋಡ್ ರತ್ನಾಕರ್ ಅವರಿಗೂ, ಅಂತ ಬೆಂಕಿನಗರ ಶ್ರೀರಾಮನಗರದ ಅಕ್ಕ ತಂಗಿಯಂದರು ಅಣ್ಣ ತಮ್ಮಂದಿರಿಗೂ ಕೂಡ ಆರ್ಥಿಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. OBC ಜಿಲ್ಲಾಧ್ಯಕ್ಷರಾದ ಇ ಕೆ ರಮೇಶ್ ಅವರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾಧ್ಯಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ನಮ್ಮ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಪಾರ್ಟಿಗೆ
ಮಾಡ್ತಾ ಇದ್ರೆ ಗೀತಕ್ನವರಿಗೆ. ಫಸ್ಟ್ ಕಂಕಣ ಕಟ್ಟು, ಕಂಕಣ ಕಟ್ಟಮ್ಮ.
ಈಗ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ನಮ್ಮ ಏರಿಯಾದ ಕಲಾವತಿ ಅಂತ ಮೇಡಮ್ ಅವರು ಇವತ್ತು ಕಡಗವನ್ನ ಧರಿಸುವುದರ ಮುಖಾಂತರವಾಗಿ, ಕಡಗವನ್ನ ಹಾಕುವುದರ ಮುಖಾಂತರವಾಗಿ ವಿಜಯದ ಸಂಕೇತವಾಗಿ ಇವತ್ತು ಕಡಗ ರಾಜ್ಕುಮಾರ್ ಅವರಿಗೆ, ಯಾಟ್ಲಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.